ಸಹಜಾತಿಯರೇ, ನಾವೆಲ್ಲವರೂ ಕೂಡ ಭಗವತಿಗೆ ಬೆಂಬಲಿಗರಾಗಬೇಕು ಅನ್ನುವ ಕಾರಣದಿಂದ ಹೀಗೆ ಮುಂದೆ ಮುಂದೆ ಸಾಗುತ್ತಾ ಬಂದವರು ಮುಂದೆ ಸಾಗಬೇಕು ಸಾಗಬೇಕು ಅಂತ ಆಲೋಚಿಸುವಾಗ ಏನೋ ಒಂದು ಅಡೆ ನಮಗೆ ತಡೆಯಾಗಿ ಒಡ್ಡಿಕೊಳ್ಳುತ್ತಾ ಇದೆ.
ಹೌದು. ಹ ಸತ್ಯ.
ಏನು ಅಂತ ಆಲೋಚಿಸಿದ್ರೆ
ಹ್ಮ್ ದಾರಿಯಲ್ಲಿ ಹೋಗುವಂತ ದಾರಿಯಲ್ಲಿ
ಏನು ದೀರ್ಘ ದೇಹ, ತಲೆಯಲ್ಲಿ ಉಂಟು ಕೇಳಿದ್ರೆ ಬೆಟ್ಟದ ಮೇಲೆ ಉಂಟು, ಕಾಲಿನಲ್ಲಿ ಉಂಟು ಅಂತ ಕೇಳಿದ್ರೆ ಸಮುದ್ರದ ಬದಿಯಲ್ಲಿ ಉಂಟು.
ಹ್ಮ್ ಸತ್ಯ. ಹ್ಮ್
ಇಷ್ಟೊಂದು ದೀರ್ಘವಾಗಿ ಬಿದ್ದುಕೊಂಡು ನಿದ್ದೆ ಮಾಡಿದ್ದಾನೆ ಅಂತಾದ್ರೆ ಏನೋ ಇರಬೇಕು.
ಹ ಸತ್ಯ.
ನಾವು ಅವನನ್ನು ದಾಟಿ ಮುಂದುವರಿಯುವುದು ನಮಗೆ ಶಕ್ತಿ ಪ್ರದಾಯಕ ಆದಂತಹ ನಮಗೆ ಸರಿ ಅಂತ ಕಾಣುವುದಿಲ್ಲ.
ಖಂಡಿತ
ಅವನನ್ನು ಎಬ್ಬಿಸಿ ಹೋಗಬೇಕಾದುದು ಕರ್ತವ್ಯ.
ಸತ್ಯ.
ಒಮ್ಮೆ ಎಬ್ಬಿಸುವ ಪ್ರಯತ್ನ ಮಾಡುವ. ಹೇಳ ಹೇಳ
ಇಲ್ಲ
ಗೆಜ್ಜೆನಾದಕ್ಕಾದ್ರೂ ಹೇಳ್ತಾನ ನೋಡುವ.
ನೋಡುವ.
ಇಲ್ಲ
ಬಹುಶಃ ದೀರ್ಘ ಪ್ರಯಾಣ ಮಾಡಿ ವಿಶ್ರಾಂತಿಯಲ್ಲಿದ್ದಾನೆ.
ಆಗಿರ್ಬೋದು.
ಇದು ಹಾಗಲ್ಲ.
ಹ
ಈ ನಿದ್ದೆ ಮಾಡಿದವರನ್ನು ಎಬ್ಬಿಸುವುದು ದೊಡ್ಡ ಸಂಗತಿಯಲ್ಲ.
ಹ್ಮ್
ನಿದ್ದೆ ಮಾಡಿದವರ ಹಾಗೆ ನಟನೆ ಮಾಡುವವರು ಇರ್ತಾರಲ್ಲ, ಎಬ್ಬಿಸುವುದು ದೊಡ್ಡ ಕಷ್ಟ.
ಅವರನ್ನು ಎಬ್ಬಿಸುವುದು ಕಷ್ಟ. ಸತ್ಯ. ಹಾಗಾದ್ರೆ ಎಬ್ಬಿಸದೆ ನಮಗೆ ಹೋಗ್ ಹೋಗುದಕ್ಕೆ ಸಾಧ್ಯ?
ಬಿಸಿ ತಾಗದೆ ಬೆಣ್ಣೆ ಕರಗ್ತದ?
ಅದಕ್ಕೆ ಹ್ಮ್
ಸ್ವಲ್ಪ ಬಿಸಿ ತಾಗಿಸುವ ಹಿಡಿದ ಆಯುಧದಿಂದ ಇವನಿಗೆ ಕಾಸು.
ಏನಿರೋ ನೀವು ಆರು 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 ಏನಿರೋ ನೀವು ಆರು ನಿದ್ದೆಗೆ ಹಾದಿಯಲ್ಲಿ ಕಂಡಿರಾಯ ಅನುಮಾನವೇತಗೆ ನಿಮ್ಮನೆಗಳ ಜೊತೆಗಿಡುವೆ.
ನಮಗೆ ಕಿವಿ ಕೇಳುವುದಿಲ್ಲ ಅಂತ ಏನಾದ್ರೂ ಹೇಳಿದ್ದೇವ?
ನಿಕ್ಲಿಗೆ ಕೆಬಿ ಗಂಜಿ ಬರ್ತಾರೆ ಅರ್ಥ ಆಯ್ತು.
ಇದ್ಯಾವ ಭಾಷೆ?
ನಿನ್ನದು ಭಾಷೆಯೇ ಬೇರೆ.
ನಿಕ್ಲಿಗೆ ಭಾಷೆ ಇಜ್ಜ
ಏ ನಮಗೆ ನಮಗೆ ಭಾಷೆ
ಅದರ ಅರ್ಥ ಹಾಗಲ್ಲ, ನಿನ್ನ ಭಾಷೆ ಬೇರೆ ನಮ್ಮ ಭಾಷೆ ಬೇರೆ ಅಂತ.
ಅದು
ನಿನ್ನ ಭಾಷೆಯೇ ಬೇರೆ, ನೀನೇ ಬೇರೆ, ನಾನೇ ಬೇರೆ.
ಬೇರೆ. ಅಪ್ಪಗಳ ಎನ್ನ ಭಾಷೆ ನಿಕ್ಲೆಗೆ ಅರ್ಥ ಆಪುಜ?
ಅರ್ಥ ಆಗುವುದಿಲ್ಲ.
ನಮಗೆ ಅರ್ಥವೇ ಆಗುವುದಿಲ್ಲ ಅಂತಲ್ಲ, ನೀ ಹೇಳಿದ್ದಕ್ಕೆ ನಾವು ಪ್ರತಿಸ್ಪಂದನೆ ಕೊಟ್ಟೆವು.
ಹಾ ಬದುಕಿಯಾನು ಒಂಜಿ ರಡ್ಡು ಮೂಜಿ ನಾಲು ಐನು ಆಜಿ ಒಣ್ಕುಳು ಒಣ್ಕುಳು
ಆ ಎಂತದ್ದು? ಹೆಣ್ಣು ಮಕ್ಕಳು.
ಪೊಣ್ಣು ಜಾಕುಲು
ಆ ಹಾಗೆ.
ಮಲ್ಲ ಮಲ್ಲ ಕುದುರೆಲು ಮಲ್ಲ ಮಲ್ಲ ದೋಟೆಲು ನುಡಿನೊಂಜಿ ಪಾತ್ರ ಉಂಡು.
ಏ ಹೆಚ್ಚು ಮಾತಾಡಬೇಡ. ಏಯ್, ನಮ್ಮನ್ನು ಕುದುರೆ ಅಂತ ಹೇಳಿದ್ರೆ ನಿನ್ನನ್ನು ಕೋಣ ಅಂತ ಹೇಳ್ಬೇಕಾಗ್ತದೆ.
ಹೇಗೋ
ಏ ಪಾತೆರಗು ಪಾತೆರ ಕೊಡು ನನ್ನ ಜಾಗ್ರತೆ.
ಮತ್ತೆ ನಾವು ಮಾತಿಗೆ ಮಾತೇ ಉತ್ತರ ಕೊಡು.
ನುಡಿನೊಂಜಿ ಪಾತ್ರ ಉಂಡು.
ಹ್ಮ್,
ಕಪ್ಪೆ ಸೊರ್ಕುಂಡ ಪಲ್ಲಡಕುಲ್ಲಂದು ಪೊಣ್ಣುಲು ಸೊರ್ಕುಂಡ ಇಲ್ಲಡಕುಲ್ಲ ಇರಂದು.
ಅದ್ಯಾಕದು?
ನಿಕ್ಲು ಸೊರ್ಕುದಿನ ಪೊಣ್ಣುಲು ಬಂತ ಕಾನು ಮಾನಡೆ ಇಜ್ಜಿ.
ಏಯ್, ಯಾಕೆ?
ನಿಕ್ಲು ಒಟ್ಟಾದ ಈ ಸಾಧ್ಯ ಬೋಂದಿಲ್ಲರು ಮಾತ್ರತ್ತೆ ಆಯಾಸ ಪರಿಹಾರಕ್ಕೂ ಬಣದು ಈ ಸಾಧನೆ ಅಡಿಚೆತ್ತದಿತ್ತೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹೌದು
ಏನೋ ಲಕ್ಕ ಇರತ್ತ ಲಕ್ಕ ಇರತ್ತ
ನಾವೇ
ಹೌದು.
ಏನೋ ಲಕ್ಕ ಏನಂತೀರ?
ಹ್ಮ್ ಹ
ನಿಕ್ಲು ಏರು ನಿಕ್ಲ ಪುದರದಾದ ಅಪ್ಪೆಮ್ಮೆ ಏರು ತಾಯಿ ಬತ್ತರು ಸತ್ಯ ಭಂಡಾರು ಭಂಡಾರು ಪಂಡಿಜಿಂಡ ದಾಲ ಮಲ್ಪುಜಿ
ಓಹೋ, ಹ ಅಷ್ಟೇ.
ಆನಂದ ಇತ್ತಂಡ
ಹೇಳದೆ ಇದ್ರು ನೀನೇನು ಮಾಡ್ಲಿಕ್ಕಿಲ್ಲ.
ಆ ಬುಕ್ಕಾಲೋಚನೆ ಮಲ್ಪ ಅಂದು.
ಓ ಹಾಗೆ ಮತ್ತೆ ಆಲೋಚನೆ ಮಾಡ್ಲಿಕ್ಕುಂಟು.
ಆ
ಈಗ ನೀನು ನಮ್ಮನ್ನು ಕೇಳುವುದಲ್ವ, ನಮಗೆ ಹೀಗೆ ನಿನ್ನಲ್ಲಿ ಕೇಳಬೇಕು ಅಂತ ಕೇಳು ನೋಡುವ.
ಆ ದಾದವು
ನಮ್ಮನ್ನು ಕೇಳಿ.
ಏಳು ನೀನಾರು ದಾರಿಯೊಳೇನು ಕಾರಣ ಮಲಗಿ ನಿದ್ರಿಬೇ. ಏಳು ನೀನಾರು ದಾರಿಯೊಳೇನು ಕಾರಣ ಮಲಗಿ ನಿದ್ರಿಬೇ. ಏನು ನಿನ್ನನು ಕೇಳುವರಿಲ್ಲವೇ, ಏನು ನಿನ್ನನು ಕೇಳುವರಿಲ್ಲವೇ, ಬೇಳು ನಿನಗೆ.
ಹೌದೇನಾ? ದಾರಿಯಲ್ಲಿ ಹೋಗ್ತಿರುವವರು ನಾವು, ದಾರಿಯಲ್ಲಿ ಮಲಗಿಕೊಂಡಿದ್ದಿ ನೀನು.
ಆ ಆ
ನಮಗೆ ಮುಂದೆ ಪ್ರಯಾಣವನ್ನು ಬೆಳೆಸುವುದು ಕಷ್ಟವಾಗ್ತಾ ಇದೆ.
ಆ ಎಂಕ್ಲಗೆ ನಿದ್ರೆ ಬಂದಾಗ ಸಾದಿ ಬೀದಿ ಓಲ್ಲ ಜೆತ್ತೋಣ್ಣನೆ.
ಹಾಗೆಂದುಕೊಂಡು ಹೌದಾ? ಅದು
ನಿದ್ರೆಗಾದ್ರೂ ಒಂದು ಸರಿ ಜಾಗ ಮಾಡಿಕೊಳ್ಳು. ಹೇಗೂ ನಿನಗೆ ಜಾಗ ಇಲ್ಲ ಅಂತ ಗೊತ್ತಾಗಿದೆ ನನಗೆ.
ಈ ಹೆಚ್ಚ ಬೇಲೆ ಇತ್ತಂಡ ಆಯಾಸ ಆಪುನು ಹೆಚ್ಚ
ಹ್ಮ್
ಹಾ ಹಾ
ಅಂಚಾದ ಆ ಪುರ್ತುಗು ನಿದ್ರೆ ಬತ್ತನ ವಾ ಜಾಗಲ ಆಪುಂಡು.
ಆದ್ರೆ ಪುಣ್ಯಾತ್ಮ
ನಮ್ಮ ಎಡ್ಡೆ ಜಾಗಡ್ಲಾ ಜೆಪ್ಪು
ಹಾ ಬೇಡ ಬೇಡ ಬೇಡ.
ಪುಣ್ಯಾತ್ಮ ಅದು ಮತ್ತೊಬ್ಬರಿಗೆ
ವ್ಯವಸ್ಥೆ ಇಚ್ಚಿಂದ ಹೊಂದೊಂಡು ಒಂದು ಲೆಕ್ಕ.
ಹಾಗೆ ನಮಗೆ ನೀನು ಒಳ್ಳೆ ಜಾಗದಲ್ಲಿಯೂ ಮಲಗುತ್ತಿ,
ಅದು
ಆ ಒಕ್ಕ ಆ ಗೊತ್ತಾಂಡಕ್ಕೆ
ಇಲ್ಲದೆ ಇದ್ರೆ ಅಂತ ಹೇಳುವಾಗ ನಾನು ಬೇರೇನೋ ಆಲೋಚನೆ ಮಾಡಿ.
ಮತ್ತೊಬ್ಬರಿಗೆ ಕಷ್ಟ ಆಗ್ತದೆ ಎಂಬುದನ್ನು ಮೊದಲಾಗಿ ತಿಳ್ಕೊಳ್ಬೇಕು.
ಒಕ್ಕರಿಗೆ ಕಷ್ಟ ಬರ್ಪುಣ ಸುಖ ದಿಕ್ಕುನ ಎಂಕ ಅಗತ್ಯ, ಎಂಕೆನ್ನ ಸುಖ ಮುಖ್ಯ.
ಅದು ಆಗೋದಿಲ್ಲ. ಹಾಗಾದ್ರೆ ಈಗ ವಿಚಾರಿಸಂತ ನಮ್ಮನ್ನೇ ಪ್ರಶ್ನಿಸ್ತಾ ಇದೆಯಲ್ಲ ನೀನು, ಹೌದೇನೋ?
ಹ ಹ ಹ ಹ ಹ
ನಮ್ಮನ್ನು ನೀನು ಪ್ರಶ್ನಿಸಬಾರದು. ಈಗ ನಿಮ್ಮಲ್ಲಿ ನಿನ್ನಲ್ಲೇ ಕೇಳ್ತಾ ಇದ್ದೇವೆ ನಾವು.
ದಾದವು
ನೀನು ಯಾರು, ಇಲ್ಲಿ ಯಾಕೆ ಮಲಕೊಂಡಿದ್ದಿ, ನಿನ್ನ ಹೆಸರೇನು, ಎಲ್ಲ ನೀನು ಹೇಳು.
ಯಾರು ನೀವು? ನೀವು
ಅಪ್ಪ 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 ನಿಕ್ಲ ಅಹಂಕಾರರೇ ಏನಿನ ಪ್ರಶ್ನೆಗೆ ಸರಿಯಾದ ಉತ್ತರ ಕೊರು ಕೊರಿಯರ ತುಂಬಾ ಒಂದು ಇದ್ದಾರೆ ಅದಲಾದೆ ಪ್ರಶ್ನೆ ಕೇರೊಂದಿಲ್ಲರ.
ಹಾ, ಏನು ಅಹಂಕಾರ? ಹ್ಮ್ ಹ್ಮ್ ನಮಗೆ ಸರಿ ಪರಿಚಯ ಆಗದೇ ಇದ್ರೆ ನಮ್ಮ ಪರಿಚಯ ಹೇಳಿಕೊಳ್ಳುವ ಅಭ್ಯಾಸವೇ ಇಲ್ಲ.
ಓಹೋ, ನಿಕ್ಲ ಎದುರು ಗೊತ್ತಿಲ್ಲ, ಸಾಮಾನ್ಯ ಬರ್ಬಿಡ ಆಲೋಚನೆ ಮಲ್ಪಡ್ಚಿ
ಹ್ಮ್ ಇದ್ದದ್ದೇ ಅಸಾಮಾನ್ಯತೆ.
ಯಾರು ನೀನು?
ತಿಗಲ ಗಟ್ಟಿಂಡ ಏನೇರ ಕಾರಣ ಉಂಟು
ಯಾಕೆ ಹೇಳಲಿಕ್ಕೆ ನಿನಗೇನು ಹೆದರಿಕೆಯ?
ಅಂಚತ್ತೆ ಎನ್ನ ಕುದರ ಕೇಂಡಿ ಸಾತಿಗೆ ಏತೋ ಜನ ತಿಗಲ ಬಿಡದ ಸೈತಿದೆ.
ಮತ್ತೆ ಹ ಹ ಬಹುಶಃ ನಿನ್ನ ಹೆಸರಿನಲ್ಲೇ ದೋಷ ಉಂಟು, ಅದನ್ನು
ಹೈ ದೋಷ ಇತ್ತದತ್ತೆ.
ಮತ್ತೆ
ಕೆಲವು ಜನ ನೆತ್ತೆರಗಾಕದ ಸೈತಿದೆ.
ಆಹಾ, ಹ
ಕಾರಣ ಉದರಡಾತು ಮಹತ್ವ ಉಂಟು.
ಹೆಸರಿಗೆ ಅಷ್ಟುಂಟಲ್ವ?
ಆ ಎಂಕ್ ಹಿನ್ನೆಲ್ಲ ಗಟ್ಟಿ ಉಂಟು.
ಹ ಹೌದಾ?
ಹ
ನಿನ್ನ ಮೂಲಕ ಕೈ ಹಾಕು ನೋಡುವ.
ಆ ನಿಕ್ಲಗೆ ಕೈಲಾಸ ಗೊತ್ತುಂಡ?
ಕೈಲಾಸ ಗೊತ್ತಿಲ್ಲದೆ ಏನು
ಇವ ಒಂದು ಕೇಳ್ತಾನೆ, ಏನು ಕೈಲಾಸ ಗೊತ್ತಿಲ್ಲದವರ ನಾವು?
ಕೈಲಾಸ ಏರು ಉಪ್ಪುನೀದು ಗೊತ್ತುಂಡ?
ಏನು ಗೊತ್ತಿಲ್ಲದೆ?
ಏನು ಗೊತ್ತಿಲ್ಲದೆ?
ನಿಕ್ಲೆ ಪೂರ ಗೊತ್ತುಂಡ ಅಂದ ಏರು ಉಪ್ಪುನಿ
ಹಾ, ಪರಮೇಶ್ವರ.
ಅಲ್ಲಿ ಚಂದ್ರಶೇಖರ ಇರುವುದಲ್ವ ಅಲ್ಲಿ?
ಗೊತ್ತುಂಡ ನಿಕ್ಲಾಗೆ?
ಚಂದ್ರಶೇಖರ ಎಂತದಕ್ಕೆ ನಾವು ನೋಡ್ಲಿಲ್ಲ, ಅದು ಚಂದ್ರಶೇಖರನ ಪರಿಚಯ ಸರಿ ಉಂಟು ನಮಗೆ.
ತೂತರ ತೂತರ ಹ ಆ ಕೈಲಾಸದ ಈಶ್ವರ ದೇವರನ್ನ ಗಣಕುಲಡು ಧ್ಯಾನಲಾವರಿ ಎನ್ನ ಪುದರು ಗುಳಿಗೆ.
ಹ್ಮ್ ಹ್ಮ್ ಹ ಅಲ್ಲ, ನಿನಗೆ ನಿನ್ನ ಹೆಸರು ನಿನಗೇ ಹೇಳುವಾಗ ಹೀಗೆ ಆವೇಶ ಬರ್ತದೆ, ಮತ್ತೆ ಉಳಿದವರಿಗೆ ಕೇಳಲಿಕ್ಕಾದ್ರೂ ಆದೀತು.
ದಾಯಾಂಚಾಪನಿ ಗೊತ್ತುಂಡ?
ಹ
ಆ ಚಂದ್ರಶೇಖರ ಶರೀರಕ್ಕೆ ಬರ್ಪುನಿ
ಏ ಚಂದ್ರಶೇಖರ ಆಗುದಲ್ಲ,
ಬರ್ಪುನಿ ಶರೀರದು ಏನ ಮುದರ್ದಾದ ಮಹತ್ವ ಉಂಟು ಮುಂದೆ.
ಬರುವುದು. ಅಲ್ಲ, ಈಗ ನೀನು ಶಿವನ ಗಣ ಅಂತ ಹೇಳಿದ್ದೆ.
ಆ
ನಮಗೆ ಗಣಗಳ ಪರಿಚಯ ಇಲ್ಲ ಏನು ಅಂತ ಇಲ್ಲ, ನಮಗೂ ಗೊತ್ತಿದೆ.
ಆ ಆ ಆ
ಗುಹಾ, ಗಣಪ, ವೀರಭದ್ರ, ಭೃಂಗಿ, ಭೃಕುಟಿ, ನಂದಿ, ಈ ಹೆಸರಿನ ಸಾಲಿನಲ್ಲಿ ನಿನ್ನ ಹೆಸರೇ ಇಲ್ಲ.
ಆ ಯಾನ್ ಇಂಚಿಪ್ಪ ಪುಟ್ಟೊಣ್ಣ ಗೊತ್ತುಂಡ? ಅವಳ ಪುಟ್ಟದನೆ ಕೈಲಾಸಡತ್ತಿ ಪುಟ್ಟದನಿ ಶನಿದೇವರ್ನಲ್ಪ ಅಲ್ಪಡ್ದ ಕೈಲಾಸಕ್ಕೆ ಬರ್ತದೆ.
ಮತ್ತೆ ಹೌದಾ? ಏ ಶನಿಯೇ
ಏ ಏನ್ ಶನಿಯ?
ಅಲ್ಲ, ಶನಿಯ ಮಗನೇ ಅಂತ.
ಆ ಅಂಚ ಅದು ಇನ್ನೊಬ್ಬ ಗುಳಿಗೆ ಈ ಊರು ಸಂಚಾರ ಮತ್ತದ ಬರ್ಪಣೆ ಬರ್ತಗು ಚೆತ್ತದಿತ್ತೆ ಏನ ಲಕ್ಕಾಯರು ಇತ್ತಕ್ಕೇನು ನಿಕ್ಕಲು ಏರು ಹಂಪಿರಣ ಸತ್ಯ ಪಂಡರು ಪಂಡರು ಪಂಡಿಜಿಂದಾಂಡ ಆಜಿ ಜನತಲ ಜುಟ್ಟುಡು ಬತ್ತದು ಗಿರ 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 ತಿರ್ಗಾದು ಸಮುದ್ರಕ್ಕೂ ದಕ್ಕುವ ಜಾಗ್ರತೆ.
ಹ್ಮ್ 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 ಆ ಹ್ಮ್ ಈಗ ನಮ್ಮ ಹೆಸರು ಹೇಳದಿದ್ರೆ ಮಾಡುದಲ್ಲ, ನಿನಗಿಂತ ಸ್ವಲ್ಪ ಮೇಲಿನವರು ನಾವು, ಗೊತ್ತುಂಟ?
ಹಾ ಬಿತ್ತು ಬಂಡ
ನಮ್ಮ ಮಟ್ಟದಲ್ಲಿ ಮೇಲೆ ನಾವು ಬಂದವರು ಯಾರು?
ಎಂಚ
ತುರುಳದಾರಗನೋನು ತರಿಯಲು ಹರಿಯ ನೇಮವ ಹೊಂದಿ ಬಂದೆವು. ಓ ತುರುಳದಾರಗನನ್ನು ತರಿಯಲು ಹರಿಯ ನೇಮವ ಹೊಂದಿ ಬಂದೆವು. ಬರುವೆಯಾದಡೆ ರಕ್ತದೌತಣ, ಬರುವೆಯಾದಡೆ ರಕ್ತದೂತಣ ಪಡೆಯಬಹುದು ಗುಳಿಗೆ.
ಅಯ್ಯ ಗುಳಿಗಾರ್ಕ್ಯ, ನಿನ್ನಲ್ಲಿ ನಾವು ಹೆಸರನ್ನು ಹೇಳಬಾರದು ಅಂತ ಏನು ಇಲ್ಲ.
ಓ
ಹಾಗಂತ ನೀನು ಯಾರು ಅನ್ನುವಂತಹ ವಿಷಯ ತಿಳಿಯಬೇಕಾಗಿತ್ತು, ಅದಕ್ಕಾಗಿ ವ್ಯವಧಾನವನ್ನು ಮಾಡಿದೆವು.
ಹಾ
ನಾವು ಇಲ್ಲಿಯವರೇನು ಅಲ್ಲ, ನಾವು ವೈಕುಂಠದವರು, ಶ್ರೀಮನ್ನಾರಾಯಣನ ಮಕ್ಕಳು ನಾವು. ಹ್ಮ್
ಮಲ್ಲಯ್ಯನ ಪುದರ ಮಂಡದ ಪಟವೇ ನಟ್ಟದಿದ್ದೇಗೆ ಅಂಚನೆ ನಾರಾಯಣ ದೇವರನ್ನ ಪುದರ ಮಂಡ ಸಾತಿಗೆ ಈಕನ್ನು ಪಾರ ಬಿಡುವ ಆಲೋಚನೆ ಮಾಡ್ತಾರ.
ಹ್ಮ್
ನಾನೇ ಇಂಕ ತೆರೀತಿದ್ದೇನೆಲ್ಲ.
ಏನು,
ಏಯ್ ನಾರಾಯಣ ದೇವರ ಜೋಕು
ನಾವು ಶ್ರೀಮನ್ನಾರಾಯಣನ ಮಕ್ಕಳೇ ಇದ್ದೇವೆ. ಈಗ ನೀನು ನಂಬಿಕೆ ಬರುವುದಿಲ್ವಾ?
ಆ ನಂಬ್ಯಾರಪ್ಪಾಜಿ.
ನಂಬಿಕೆ ಬರುವುದೇ ಇಲ್ವಾ?
ಆಹಾ
ನೀನು ನಮ್ಮನ್ನು ಸರಿ ನೋಡಿದ್ಯಾ ಒಮ್ಮೆ ಆದ್ರೂ?
ನಾನು ಏಕಾಡದ ಬುಕ್ಕದು ಒಂದು ಲೆಕ್ಕದ ಅಂದಾಜಾಪಜಿ.
ಈಗ ನಾವು ಕಣ್ಣು ಮುಚ್ಚುತ್ತೇವ?
ಕಣ್ಣು ಮುಚ್ಚುತ್ತೇವೆ ನಾವು?
ಬಿಚ್ಚತ್ತ ಬಿಚ್ಚೆ
ಮುಚ್ಚುವುದಿಲ್ಲಲ್ಲ, ನಾವು ಕಣ್ಣು ಮುಚ್ಚುವುದಿಲ್ಲ.
ಏಪಲ ಕಣ್ಣು ಮುಚ್ಚಿದಾರ, ಕಡೆಯ ಮುಚ್ಚಿದಾರ
ಏ, ನಮಗೆ ಕೊನೆ ಅಂತಲೇ ಇಲ್ಲ.
ಅಂದ ಹಾ
ಇದೇ ಆದಿ, ಇದೇ ಪೂರ್ಣ, ಇದಕ್ಕಿಂತ ಆಚೆ ಇಲ್ಲವೇ ಇಲ್ಲ.
ಅಂದ ಆ ಕಣ್ಣು ಮುಚ್ಚಿದಾರ.
ಹೌದು, ಮಾತ್ರವೇ ಅಲ್ಲ, ನಮ್ಮ ಮುಡಿಯಲ್ಲಿರುವಂತಹ ಹೂವನ್ನೊಮ್ಮೆ ನೋಡು, ಸ್ವಲ್ಪ ಆದ್ರೂ ಬಾಡಿ ಹೋಗಿದ ಇದು.
ಹಾ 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 ಅವು ಇತ್ತ ಕೊಯ್ದು ನಿಖಲ್ ನೇಯ್ದು ತಿಕ್ಕ ಒಂದು ಬರ್ತೀನಿ ಕೊಜು ಗೊತ್ತಾ?
ಹ್ಮ್ ಹ್ಮ್ ಇದು ಹುಟ್ಟುವಾಗಲೇ ತಲೆಯಲ್ಲಿ ಉಂಟು.
ಏತೋ ಸಮಯ ತಿನ್ನೆಲ್ಲ ಮಾಡಿದ್ದಿ. ಹಾ ಹಾ
ಆಹಾ, ಇದು ಬಾಡಿ ಹೋಗುವುದಿಲ್ಲ. ನಾವು ನೆಲ ಮುಟ್ಟಿದ್ದೇವಾ?
ಇತ್ತೆ ಯಾನು ನೆಲ ಮುಟ್ಟಿದೆನಾ?
ನೀನು ಅದರ ಮೇಲೆ ಕುಳಿತದ್ದು ಯಾಕೆ? ಇಳಿ, ಇಳಿದ್ರೆ ಮುಟ್ಟತಿ.
ನೆಲ ಮುಟ್ಟುದು ಯಾನು?
ಇಳಿ ನೋಡು. ಆ ಮುಟ್ಟಿದ್ಯಾ?
ನಿಖಲ್ ನೆಲ ಮುಟ್ಟು ಜಾರು, ಏಪಲ ನೆಲ ಮುಟ್ಟು ಜಾರ.
ನಾವು ನೆಲವೇ ಮುಟ್ಟುವುದಿಲ್ಲ, ನೆಲದಿಂದ ಮೇಲೆಯೇ ಸಂಚಾರ.
ಹಾ ಹಾ
ಮತ್ತೆ ಸರಿ ನೋಡು, ನಮಗೆ ಬೆವರಿದ.
ಎನ್ನ ಲೆಕ್ಕ ಬೆಂದರ್ನ ನಿಖಲ್ ಅಮ್ಮಗಲ ಬೇಕಾರು.
ಏ, ಅವರಿಗೂ ಬೆವರುವುದಿಲ್ಲ.
ಆ ನಿಖಲ್ ಅಮ್ಮೆಲ್ಲ ಬೆನ್ ಪೂಜೆ ನಾನು ಮಾತಿರುಡ ಮಂದಿ
ಏ ಹೇ ಏ ಎಂತದವ ಅವ ವಚನ ರಚನಾ ಕೌಶಲ ಹೊಂದಿದವ ವಾಚಸ್ಪತಿ.
ವಾಚಸ್ಪತಿಯ. ಓ ಈ ವಾಚಸ್ಪತಿ ನಕಲು ಮಾತ ಬೆನ್ ಪೂಜೆರ
ಹಾ ಏ ಅವ ಎರಡರಲ್ಲೂ ಮಾಡ್ತಾನೆ, ರಂಗದಲ್ಲೂ ಇದ್ದಾನೆ, ವಚನದಲ್ಲೂ ಇದ್ದಾನೆ.
ಇಪ್ಪಾಡು.
ಹಾಗಾಗಿ ಅವನ ಮಕ್ಕಳು ನಾವು.
ಹಾ ಹಾ ಇಲ್ಲ ಅಂತ ಪಾತೇರು ಗೊತ್ತಾಪುಂಡು ಪಾತೇರ್ನು ಅರ್ನ ಮಾತಾಡ
ಗೊತ್ತಾಯ್ತಲ್ಲ, ನಮಗೆ ಸ್ವಲ್ಪ ಎಲ್ಲ ಮಾತಾಡಿ ಅಭ್ಯಾಸವೇ ಇಲ್ಲ, ಇದ್ದದ್ದು ಸ್ವಲ್ಪ ಹೆಚ್ಚಾಗಲಿ.
ಅಂದ ಅಣ್ಣ ಮುಲ್ಪಂತ ಕಡಿಮೆ ಮಲ್ಪವ ಬಾಕಿದಾಗ್ಲಾಗ ತೊಂದರೆ ಆಪುಂಡು.
ಆಯ್ತಪ್ಪ, ಮುಗಿಸುವ. ಇಲ್ಲವೇ ಇಲ್ಲ, ನಿನಗಂತೂ ಸಮಸ್ಯೆಯೇ ಮಾಡುವುದಿಲ್ಲ ನಾನು.
ಹಾ ಹಾ ಹಾ
ಹಾಗಾಗಿ ಈಗ ನಾವು ನಿನ್ನತ್ರ ಆಗದಿಂದ ಹೇಳುವಾಗ ನೀನು ಯಾವ ಕೆಲಸಕ್ಕೆ ಬಂದದ್ದು?
ಹಾ ನಾನು ಧರ್ಮ ರಕ್ಷಣೆಗೆ ಬರ್ತೀನಿ.
ಇನ್ನು ಎಲ್ಲಿ ಆದ್ರೂ ಹೀಗೆ ಹೇಳ್ಬೇಕು. ಧರ್ಮ ರಕ್ಷಣೆ ಅಲ್ಲ ಇದು, ಇದು ಧರ್ಮ ರಕ್ಷಣೆ ಹಾಗೆ ಕಾಣ್ತಾ ಉಂಟು.
ಹಾ ಹ್ಮ್ ತಾಯೇ ನಾನು ತಿಂದದು ಉಂಟು ಚೆಪ್ಪರಿದ್ದೀನಿ ಎಂದು ಆಲೋಚನೆ ಮಾಡ್ತಾನ.
ಇಲ್ಲದೆ ಇದ್ರೆ ಮತ್ತೆ ಎಂತದ್ದು ಇದು?
ಹಾ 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 ಹಾ
ಧರ್ಮ ರಕ್ಷಣೆ ಅಂದ್ರೆ ಎಂತದ್ದು? ಎಲ್ಲಿಯೂ ಕಪಟ, ಕಾಪಟ್ಯ, ದೌಷ್ಟ್ಯ, ದುರ್ಮಾರ್ಗಿತನ ಇಂತಹದ್ದು ಯಾವುದೂ ಇರಕೂಡದು ಅಂತ ಇರ್ಬೇಕು.
ಮೂಲ ಇಚ್ಚಿ ನಾನು ತೆರೀದೆ ಎನ್ನ ಮೇಲೆ ಅದು ಮುಲ್ಪ ಜತ್ತದಿನಿ.
ಹೌದು, ಹೌದಾ?
ಹಾ
ಹಾ ಹಾ ಹಾ. ನೀನು ಕೆಲಸ ಇಲ್ಲ ಅಂತ ಹೇಳ್ಬೇಡ, ಕೆಲಸ ಇಲ್ಲ.
ಹಾ
ನಿನಗೆ ಶೋಣಿತಾಪುರ ಗೊತ್ತಿದ್ಯಾ?
ಗೊತ್ತುಂಟು ಗೊತ್ತುಂಟು.
ಅಲ್ಲಿ ಒಬ್ಬ ರಕ್ಕಸ ಇದ್ದಾನೆ ಗೊತ್ತಾ?
ದಾರಿಗಾಸುರಿ.
ಹೌದಾ?
ಹಾ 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 ಆ ಎಂಕ್ ಯಾನು ಪೋಂದೆಪ್ಪರ ಕಾರಣದಾನೆ ಗೊತ್ತುಂಡ?
ಆ ದಾರಿಕಾಸುರ ಇರುವಾಗ್ಲೂ ಅವನನ್ನು ನೀನು ಕೊಂದಿದ್ಯಾ?
ಆನ ಕೈಟೊಂಜಿ ಗಿರ್ಗಿಟ್ಟಿ ಉಂಡಿಗೆ, ಗಿರ್ಗಿಟ್ಟಿ ಗಿರ್ಗಿಟ್ಟಿ ಅವೇ ತಿರುಗು ನಾವು.
ಅದಿರ್ತದ ಚಕ್ರ. ಹ
ಅವು ಏಪ ಮುಟ್ಟ ಆನ ಕೈಟುಂಡ ಆನ ಮುಟ್ಟ ಆನಕ್ಕೆ ಮರಣ ಇಚ್ಚಿ ಬಂದ ಹೊರಗೆ ಒಕ್ಕ ಪೊಕ್ಕಾಡ ಯಾನು ದಾಯ ಪೋದಲ್ಪ ಬೇಕಾರೆ ಜಪ್ಪಡ ಅವನು ಆ ಚಕ್ರ ಆನ ಕೈಡ್ದು ತಪ್ಪಾಡಂದು ಕಾತೊಂದುಲ್ಲೆ.
ಹ್ಮ್ ಆಹಾ ಹ್ಮ್ ಮತ್ತೆ ನನಗೊಂದು ಸ್ಪಷ್ಟ ಆಯ್ತು, ನೀನು ಗೊತ್ತಿದ್ದು ಎಲ್ಲಿಯೂ ಪೆಟ್ಟು ತಿನ್ನುವುದಿಲ್ಲ ಅಂತ.
ಹ್ಮ್ ಎಂಜಿನವು
ಅಲ್ಲ, ಅವ ಹೊಡಿತಾನೆ ಅಂತ ಸರಿ ಗೊತ್ತಿದ್ರೆ ಪೆಟ್ಟು ತಿನ್ನುವುದಿಲ್ಲ ನೀನು.
ಇತ್ತೆ ದೇವರು ವರ ಕೊರ್ಪೆರೆ ದಾಯಕ ಆಯನ ಎಡ್ಡೆಪ್ಪಗೂ ಬಡಾದು ಆ ಎಡ್ಡೆಪ್ಪದ ಬೇಲೆಗೆ ಐನ ಸದ್ವಿನಿಯೋಗ ಮತ್ತಿಜೆ ಎಂದಾಂಡ ದುರ್ಮಾರ್ಗಡೆ ಪೋಂದುಲ್ಲೆಂದಾಂಡ ಆ ಪೊರ್ತುಗು ಆಗ ಅವಸಾನ ಉಂಡು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಇತ್ತಿತ್ತಿನ ಕಡ್ದೆ ಆ ಕಾಗ ಮರಣ ಪಡ್ಪುಣ ಈ ಪೂಜಾ ಅಪ್ಪಗ ಯಾನು ಪೋದು ದಾಯಕ ಪೊಕ್ಕಾಡೆ ಬೇಲೆ ಮಾಡ್ಪುಡು.
ಹಾ. ಅಂತಹ ದುರುಳ ದಾರಿಕರನ್ನು ಕೊಲ್ಲುವುದಕ್ಕೆ ಬಂದ ಶ್ರೀಮನ್ನಾರಾಯಣನ ಮಕ್ಕಳು ನಾವು.
ಎಂಕ್ ಏತ್ ಬಟ್ಟಲಕ್ಕೆ ನಿಕ್ಲೆ ಬಗ್ಗೆ ನಂಬಿಕೆ ಬರ್ಪುಜಿ ಇಚ್ಚಪ್ಪ.
ನಂಬಿಕೆ ಬರುವುದಿಲ್ವಾ? ನಂಬಿಕೆ ಬರುವುದೇ ಇಲ್ವಾ?
ಆಹಾ ಆಹಾ
ಬರುವುದೇ ಇಲ್ವಾ? ಇದು ನಿನಗೆ ಜ್ಞಾನ ದೃಷ್ಟಿಯನ್ನು ಅನುಗ್ರಹಿಸಿ. ಆಯ್ತಾ?
ತಪ್ಪಾಣ ಜ್ಞಾನದೃಷ್ಟಿನ ಅನುಗ್ರಹ ಮಾಡ್ತಾರೆ.
ಹಾ. ಹ್ಮ್
ಜ್ಞಾನನ ಜ್ಞಾನದ ಕಣ್ಣನ್ನು ಉಲಾದ ತುಂಡು ನಂಡ ನಿಕ್ಲು ಏರು ಏರ್ನ ಜೋಕುಲು ದಾಯಕ ಬತ್ತಿನಕ್ಲು ಪನ್ಪಿನ ಸತ್ಯ ಜ್ಞಾನ ತಿಳಿಯುಂಡೆ.
ಹ್ಮ್ ಹ್ಮ್ ಹಾ. ಹ್ಮ್ ಹ್ಮ್ ಓಹೋ.
ಜ್ಞಾನ ಮಲ್ಪನಂಚಿನ ಬೇಲೆಗೆ ಹಿನಿ ಕಾನಗ ಸಹಕಾರಿಯಾದ ಮತ್ತೆ ನಿಕ್ಕಲು ಮಲ್ಪನ ಬೇಲೆಗೆ ಜ್ಞಾನ ಸಹಕಾರಿ ಅವರು ಪನ್ಪಿನ ಉದ್ದೇಶಡೆ ಆ ದೇವರ ನಿಕ್ಕಲನ್ನ ಕಡಪುಡ್ದೇರ ದಾನ ದಾತನೋ ನಿಕ್ಕಲ ತೂತಾಯಿ ಸಾತಿಗೆ ಸಾಮಾನ್ಯ ಪುಂಜವನ ಆಲೋಚನೆ ಬಂತದೆ ಬಾಕಿ ಬತ್ತಿನಕ್ಕೆ ಯಾನ ನೆರಿಯೇ ಮನಸ್ಸು ಜೀವನ ಬಲ್ಲಿ ಏನ ಅಪರಾಧ ಅಂಡೆ ನಿಕ್ಕು ಕ್ಷಮೆ ಕೊರಳಪ್ಪ ನಕ್ಲೆ ಕ್ಷಮೆ ಕೊರಳು.
ಹ್ಮ್ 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 ಹಾ. ಹ್ಮ್ ಹ್ಮ್ ಹಾ. ಇಲ್ಲಪ್ಪ. ಹ್ಮ್ ತಿಳಿಯದೆ ಮಾಡಿದ ಪ್ರಮಾದವನ್ನು ನಾವು ಅನುಗ್ರಹ ಬುದ್ಧಿಯಿಂದಲೇ ಕ್ಷಮೆಯನ್ನು ಮಾಡಿದವರಿದ್ದೇವೆ.
ಅ ಯಾದವ್
ಆದ್ರೆ ಒಂದುಂಟು ಗುಳಿಗ, ನೀನು ಈಗಾಗಲೇ ಧರೆಯ ಧರ್ಮವನ್ನು ಕಾಯಬೇಕು ಅಂತ ಇಳಿದವನು ಅಂತಿರುವಾಗ ಇನ್ನೂ ಅಧರ್ಮ ಉಂಟು ಅಂತಾದ್ರೆ ನಾವು ಅಲ್ಲಿಗೆ ಹೋಗಿ ದುರುಳದಾರಿಕರನ್ನು ಕೊಲ್ಲುವುದಕ್ಕಿದ್ದೇವೆ.
ಅ ಅ ಹ್ಮ್
ನೀ ಬರ್ತೀಯ ನಮ್ಮ
ಆ ಆ ನಿಕ್ಲು ಪೋಲೆ ಕೆರ್ತೆ ಬಲೆ ಆ ಎಂಟು ಬೇತ ಬೇಲೆ
ನಿನಗೆ
ಏನನ್ನು ಏತು ಜನ ಲೆತ್ತೊಂದುಲ್ಲೇರು ಗೊತ್ತಲ್ಲ,
ನಿನಗೆ ನಿನಗೆ ಕಾರ್ಯಕ್ರಮ ಸಿಕ್ಕಿದೆ ಹೆಚ್ಚಾಗಿ.
ಏನನ್ನು ಏತು ಜನ ಲೆತ್ತೊಂದುಲ್ಲೇರು ಗೊತ್ತಲ್ಲ,
ನಿನಗೆ ಇಲ್ಲಿ ಮಾತ್ರ ಅಲ್ಲ, ಹೊರಗೆಯೂ ಕಾರ್ಯಕ್ರಮ ಆಗ್ತದೆ.
ಎರಡು ಏತು ಕೊಟ್ಟು ಬೇಡಿಕೆ ಉಂಟು.
ಹೌದು, ನೀನು ಬೇಡಿಕೆ ಇರುವಾಗ ನೀನು ಸಿಕ್ಕುವುದಿಲ್ಲ.
ಇತ್ತೆ ಬರೋಡು ನಾಂಡ ಜ್ಞಾನದಲ್ಲ ಲಾಭ ಇಚ್ಚಿಂದ ಒರೆಯನೊಟ್ಟು ಖಂಡಿತ ಅವರ ಪೂಜೆ.
ಕೇವಲ ದುರುಳದಾರಿಕರನ್ನು ಮಾತ್ರ ಕೊಲ್ಲುವುದಲ್ಲ, ಅವನ ಸಹಜಾತನಾಗಿ ಸಹ ವಿಚಾರದಲ್ಲಿ ತೊಡಗಿಕೊಂಡಿರುವ ದುಷ್ಟಕೂಟವನ್ನೆಲ್ಲ ತರಿಯುವುದಕ್ಕಿದ್ದೇವೆ.
ಆ ಆ ಆ ಆ
ಆ ಹೊತ್ತಿನಲ್ಲಿ ರಕ್ತದ ಹೊಳೆಯೇ ಹರಿಯುವುದಕ್ಕಿದೆ.
ಆ
ನಿನಗೆ ರಕ್ತದ ಔತಣವನ್ನೇ ಕೊಡ್ತೇವೆ, ಕೊಡ್ತೇವೆ, ಕೊಡ್ತೇವೆ.
ಎತ್ತರಿ ಅಂಕ ಎತ್ತರಿ ಅಂಕ ಬರ್ಪಾ ಬಿದಾಡಿಯೇ.
ಹೋಗು.